ಸ್ನೇಹಿತರೆ ನಮಸ್ಕಾರ, ಶುಭೋದಯ, ಶುಭ ದಿನ. ನಿಮ್ಮ Mitra Samaja Digetal news ಡೆಸ್ಕ್ನಿಂದ ನಿಮ್ಮ ಕುಮಾರ್. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಸ್ನೇಹಿತರುಗಳಿಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊತಾ, ಸ್ನೇಹಿತರೆ, ಇವತ್ತಿನ ವಿಷಯ ಸಿಗಂದೂರಿನಲ್ಲಿ ಸುಮಾರು 5-6 ದಶಕಗಳಿಂದ ಬಹಳಷ್ಟು ಅವ್ಯವಸ್ಥೆಯಾಗಿ ಆ ಹಿನ್ನೀರಿನ ಜನರು ಬದುಕ್ತಾ ಇದ್ರು. ಕತ್ತಲೆಯ ಬದುಕೆ ಅಂತ ಹೇಳ್ಬೋದು. ಲಿಂಗನಮಕ್ಕಿ ಅಣೆಕಟ್ಟು ಕಟ್ಟಿದ ಸಂದರ್ಭದಲ್ಲಿ ನಡುಗಡ್ಡೆ ಆಗಿದ್ದ ಅಲ್ಲಿಯ ಜನಕ್ಕೆ ಅಂದಿನಿಂದ ಇಂದಿನವರೆಗೂ ಸಾಕಷ್ಟು ತೊಂದರೆಗಳ ಅನುಭವಿಸ್ತಾನೆ ಬಂದರು. ಈಗ ಸಿಗಂದೂರಿನ ಒಂದು ಸೇತುವೆ ಸುಮಾರು ಇದು ಬಹಳಷ್ಟು ಅಂದರೆ 6 ದಶಕಗಳಿಂದ ಈ ಒಂದು ಸೇತುವೆಯ ಕನಸು ಕಾಣ್ತಿದ್ದ ಜನರಿಗೆ ಇವತ್ತು ಅದು ಉದ್ಘಾಟನೆಯ ಒಂದು ಭಾಗ್ಯ ದೊರೆತಿದೆ. ಈ ಒಂದು ಕಾರ್ಯಕ್ರಮವನ್ನು ಕೇಂದ್ರ ಸಚಿವರಾದ ನಿತಿನ್ ಗಡ್ಕರಿ ಅವರು ಮತ್ತು ನಮ್ಮ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳಾದ BS ಯಡಿಯೂರಪ್ಪ ಅವರು, ಇನ್ನೂ ಹಲವಾರು ನಾಯಕರುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಇದಕ್ಕೆ ಹೆಚ್ಚು ಶ್ರಮವನ್ನು ರಾಘವೇಂದ್ರ ಅವರು ಮತ್ತು ಅಲ್ಲಿಯ ಸ್ಥಳೀಯ ಜನರು ಹೋರಾಟದ ಫಲವಾಗಿ ಇಂದು ಸಿಗಂದೂರಿನ ಸೇತುವೆ ಇಂದು ಉದ್ಘಾಟನೆ ಆಗ್ತಾ ಇದೆ. ಇದು ನಮ್ಮ ದೇಶದ ಎರಡನೇ ಕೇಬಲ್ ಆಧಾರಿತ ಬಹುದೊಡ್ಡ ಸೇತುವೆ. ಈ ಒಂದು ಸೇತುವೆಯ ನಿರ್ಮಾಣದಿಂದ ಬಹಳಷ್ಟು ಅನುಕೂಲಗಳು ಆ ಭಾಗದ ಜನರಿಗಾಗ್ತಾ ಇದೆ. ಪ್ರವಾಸೋದ್ಯಮ ಆಗಿರ್ಬೋದು, ವ್ಯಾಪಾರ ಆಗಿರ್ಬೋದು, ಉದ್ದಿಮೆ ಆಗಿರ್ಬೋದು ಅಥವಾ ಇನ್ನಿತರ ಎಲ್ಲ ಚಟುವಟಿಕೆಗಳಿಗೂ ಈ ಒಂದು ಸೇತುವೆ ಪೂರಕವಾಗಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಸುಮಾರು 425 ಕೋಟಿಗೂ ಹೆಚ್ಚು ಹಣವನ್ನು ವ್ಯಯಿಸಿ ಈ ಒಂದು ಸೇತುವೆಯನ್ನು ನಿರ್ಮಾಣ ಮಾಡಿದ್ದಾರೆ. ಈ ಒಂದು ನಿರ್ಮಾಣದಿಂದ ಅಲ್ಲಿಯ ಜನರು ಬದುಕು ಹಸನಾಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಬೆಳಗ್ಗೆ 7ರಿಂದ ಸಂಜೆ 7ರವರೆಗೆ ಬರೀ ಲಾಂಚಲ್ಲೇ ಅವರು ಜೀವನವನ್ನು ಆ ಕಡೆಯಿಂದ ಈ ಕಡೆ ಸುಮಾರು 2.5-3 ಕಿಲೋಮೀಟರ್ ನೀರಿನಲ್ಲಿ ಓಡಾಡಬೇಕಾಯ್ತು. ಸಂಜೆ ಆದ ಮೇಲೆ ಬಾರ್ಜಿನ ಅಂದರೆ ಯಾವುದು ನಾವು ಸಂಜೆ ಆದ ಮೇಲೆ ಅಲ್ಲಿಯ ಒಂದು ಏನು ಲಾಂಚಿನ ವ್ಯವಸ್ಥೆ ನಿಂತೋಗ್ತಾ ಇತ್ತು. ರಾತ್ರಿ ಆದರೆ ಏನೇ ತೊಂದರೆ ಆದರೂ ಹಾಸ್ಪಿಟಲ್ಗಿರ್ಬೋದು ಅಥವಾ ಏನೇ ಆಕಸ್ಮಿಕ ಘಟನೆಗಳಾದ್ರೂ ಸುಮಾರು 60 ಕಿಲೋಮೀಟರ್ ಸುತ್ತಕೊಂಡು ಹೋಗಬೇಕಾಗಿದ್ದ ಸಂದರ್ಭ ಇತ್ತು. ಅಂತಹ ಜನರಿಗೆ ಇವತ್ತು ಈ ಒಂದು ಸಿಗಂದೂರಿನ ಸೇತುವೆ ನಿರ್ಮಾಣ ಮಾಡಿ ಅದನ್ನ ಲೋಕಾರ್ಪಣೆ ಮಾಡ್ತಿದ್ದಾರೆ. ಹಾಗಾಗಿ ಅಲ್ಲಿಯ ಎಲ್ಲ ಜನರಿಗೂ ಮತ್ತು ಈ ಹೋರಾಟ ಮಾಡಿದ ಎಲ್ಲ ಈ ಒಂದು ಸೇತುವೆಯನ್ನ ಹೋರಾಟ ಮಾಡಿದ ಎಲ್ರಿಗೂ ನಾವು ಅಭಿನಂದನೆಗಳು ತಿಳಿಸಿ, ಇನ್ನು ಕೆಲವೇ ಗಂಟೆಗಳಲ್ಲಿ ಸೇತುವೆ ಲೋಕಾರ್ಪಣೆ ಆಗ್ತಾ ಇದೆ. ಸ್ನೇಹಿತರೆ, ನಿಮ್ಗೆ ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.
ಸಿಗಂದ್ರ ಮೋದಿಯವರ ಆಡಳಿತದಲ್ಲಿ ಭಾರತ ಬಲಿಷ್ಠವಾಗಿದೆ.
ಈ ಸೇತುವೆಗೆ ಸಿಗಂಧೂರು ಚೌಡೇಶ್ವರಿಯ ಹೆಸರನ್ನ ಅದಕ್ಕೆ ಘೋಷಣೆಯನ್ನ ಮಾಡಬೇಕು. ರಾಜ್ಯ ಸರ್ಕಾರ NOC ಕೊಡಬೇಕು. ಕೇಂದ್ರದಿಂದ ಅದನ್ನು ಅಧಿಕೃತವಾಗಿ ಘೋಷಣೆ ಮಾಡೋದ ಕೆಲಸ ನಮ್ಮ ಪಕ್ಷದ ವತಿಯಿಂದ ನಾವೆಲ್ಲರೂ ಕೂಡ ಮಾಡ್ತೇವೆ. ಹಾಗಾಗಿ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಭಾಜಪ ಪರವಾಗಿ ವಿನಂತಿಯನ್ನ ಮಾಡ್ಕೊಂತೀವಿ, ಸಿಗಂಧೂರು ಚೌಡೇಶ್ವರಿಯ ಹೆಸರನ್ನ ಅಧಿಕೃತವಾಗಿ ಇದಕ್ಕೆ ಹೆಸರನ್ನ ಕಳಿಸ್ಬೇಕು. ಮತ್ತೆ ಕೆಳಗಡೆಗೆ ಸಹಜವಾಗಿ ನಮ್ಮ ಹೊಳೆಬಾಗಿಲು ಕಳಸೋಳಿ ಇದ್ದೇ ಇರುತ್ತೆ, ಆ ತಾಯಿ ಹೆಸರನ್ನ ಅಧಿಕೃತವಾಗಿ ಪ್ರಪೋಸಲ್ನ ಕಳಿಸ್ಬೇಕು ಅಂತ ಕೂಡ ಈ ಪತ್ರಿಕಾಗೋಷ್ಠಿ ಮುಖಾಂತರ ಒತ್ತಾಯನ ಮಾಡ್ತಾರೆ.